Bollywood big B Amitabh Bachchan Kannada cinema ಹಾಡನ್ನ ಹಾಡುವ ಮೂಲಕ ಕನ್ನಡ ಅಭಿಮಾನಿಗಳಲ್ಲಿ ಅಚ್ಚರಿ ಮೂಡಿಸಿದ್ದಾರೆ. 76ರ ವಯಸ್ಸಿನಲ್ಲೂ ಕೈತುಂಬಾ ಸಿನಿಮಾಗಳನ್ನಿಟ್ಟುಕೊಂಡಿರುವ ಆಂಗ್ರಿ ಯಂಗ್ ಮ್ಯಾನ್ ಕನ್ನಡ ಚಿತ್ರಕ್ಕೆ ಧ್ವನಿಯಾಗಿದ್ದು ನಿಜಕ್ಕೂ ಹೆಮ್ಮೆಯ ವಿಚಾರ. ಈ ಹಿಂದೆ ನಾಗ್ತಿಹಳ್ಳಿ ಚಂದ್ರಶೇಖರ್ ನಿರ್ದೇಶನದ ಅಮೃತಧಾರೆ ಚಿತ್ರದ ಒಂದು ದೃಶ್ಯದ ಮೂಲಕ ಅಮಿತಾಬ್ ಕನ್ನಡಕ್ಕೆ ಬಂದಿದ್ರು. ಮೋಹಕ ತಾರೆ ರಮ್ಯಾ ಮತ್ತು ನಾಯಕ ಧ್ಯಾನ್ ಜೊತೆ ಅಮಿತಾಬ್ ವಿಶೇಷ ಪಾತ್ರ ಮಾಡಿದ್ರು. ಹೀಗಿರುವಾಗ ಸುಮಾರು 14 ವರ್ಷದ ನಂತರ ಮತ್ತೆ ಬಾಲಿವುಡ್ ಶೆಹನ್ಶಾ ಕನ್ನಡದ ಚಿತ್ರರಂಗಕ್ಕೆ ವಾಪಸ್ ಬಂದಿದ್ದಾರೆ. ಅದು ಕೂಡ ಗಾಯಕನಾಗಿ. ಆಂಗ್ರಿ ಯಂಗ್ ಮ್ಯಾನ್ ಕಂಠಸಿರಿಯಲ್ಲಿ ಮೂಡಿಬಂದ ಕನ್ನಡದ ಹಾಡು ಮತ್ಯಾವುದೂ ಅಲ್ಲ, ಬಟರ್‌ಪ್ಲೈ ಸಿನಿಮಾದ್ದು. ಹೌದು, ರಮೇಶ್ ಅರವಿಂದ್ ನಿರ್ದೇಶನದ ಬಟರ್‌ಪ್ಲೈ ಸಿನಿಮಾದ ಹಾಡಿಗೆ ಅಮಿತಾಭ್ ಬಚ್ಚನ್ ಧ್ವನಿಯಾಗಿದ್ದಾರೆ. ಪಾರುಲ್ ಯಾದವ್ ನಾಯಕಿಯಾಗಿ ಅಭಿನಯಿಸಿರುವ ಸಿನಿಮಾ ಇದಾಗಿದೆ. ಚಿತ್ರದ ಪ್ರಮುಖ ಹಾಡನ್ನ ಅಮಿತಾಬ್ ಬಳಿ ಹಾಡಿಸಿದೆ ಚಿತ್ರತಂಡ. ಚಿತ್ರದಲ್ಲಿ ಬರುವ ಒಂದು ಕ್ಲಬ್ ಸಾಂಗ್ ಇದಾಗಿದೆ. ಈ ಕ್ಲಬ್ ಹಾಡಿನ ವಿಶೇಷತೆ ಅಂದ್ರೆ ಈ ಹಾಡಿನಲ್ಲಿ ಕನ್ನಡ ಮತ್ತು ಇಂಗ್ಲಿಷ್ ಎರಡರ ಮಿಶ್ರಣವಿದೆ. ಈ ಹಾಡಿಗೆ ಕನ್ನಡದ ಖ್ಯಾತ ರಂಗಭೂಮಿ ದಿಗ್ಗಜ ಮಾಸ್ಟರ್ ಹಿರಣ್ಣಯ್ಯ ಸಾಹಿತ್ಯವನ್ನ ಬರೆದಿದ್ದಾರೆ. ಈ ಹಾಡನ್ನ ರಿಮಿಕ್ಸ್ ಮಾಡಿ ಅಮಿತಾಬ್ ಬಳಿ ಹಾಡಿಸಲಾಗಿದೆ. ಇನ್ನು ಅಮಿತಾಬ್ಗೆ ಗಾಯಕಿ ವಿದ್ಯಾ ವೋಕ್ಸ್ ಸಾಥ್ ನೀಡಿದ್ದಾರೆ. ಚಿತ್ರದ ಬಹು ನಿರೀಕ್ಷೆಯ ಹಾಡನ್ನ ಸಂಪೂರ್ಣವಾಗಿ ಪ್ಯಾರಿಸ್‌ನಲ್ಲಿಯೇ ಚಿತ್ರೀಕರಿಸಲಾಗಿದೆ. ಸುಮಾರು 4 ದಿನಗಳ ಕಾಲ ಪ್ಯಾರಿಸ್‌ನ ಕ್ಲಬ್ ಒಂದನ್ನ ಬುಕ್ ಮಾಡಿಕೊಂಡು ಅಲ್ಲಿಯೇ ಈ ಹಾಡನ್ನ ಸೆರೆ ಹಿಡಿಯಲಾಗಿದೆ. ಈ ಹಾಡಿಗೆ ಗಣೇಶ್ ಆಚಾರ್ಯ ನೃತ್ಯ ಸಂಯೋಜನೆ ಮಾಡಿದ್ದಾರೆ. ಬಟರ್‌ಪ್ಲೈ 4 ಭಾಷೆಯಲ್ಲಿ ಏಕಕಾಲಕ್ಕೆ ತಯಾರಾದ ಸಿನಿಮಾ. ಈಗಾಗಲೇ ಚಿತ್ರೀಕರಣ ಮುಗಿಸಿ ರಿಲೀಸ್‌ಗೆ ಎದುರು ನೋಡುತ್ತಿರುವ ಚಿತ್ರ ಇದೇ ತಿಂಗಳು ಕೊನೆಯಲ್ಲಿ ಅಥವಾ ಮುಂದಿನ ತಿಂಗಳ ಏಪ್ರಿಲ್ ಮೊದಲ ವಾರದಲ್ಲಿ ತೆರೆಗೆ ಬರುವ ಸಾಧ್ಯತೆ ಇದೆ.